ಆಫೀಸ್ ಸ್ಪೇಸ್ಗೆ ನಾವು ಮಕ್ಕಳನ್ನ ಕರ್ಕೊಂಬರ್ಬೋದು. ನನಗೆ ಸ್ವಲ್ಪ ಹೈಟ್ಸ್ ಅಂದರೆ ಭಯ.
Subscribe.
Hello fam, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ ಅಭಿಜಿತ್. ನಾನು ಸ್ವೀಡನ್ನಿಂದ kannadavlogs ಮಾಡ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಚಾನೆಲ್ ಸ್ನೇಹ ಪರ್ವಾಗೆ ಸ್ವಾಗತ. ಸೊ ಇವತ್ತು ನಂದು very long day at work. ನನ್ನ ಯೂಶುವಲ್ ವರ್ಕ್ ಪ್ಲೇಸ್ ಹೇಗಿರುತ್ತೆ ಮತ್ತು ಸ್ವೀಡನಲ್ಲಿ work culture ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. Okay, bye Abhi, take care. So Abhi ನನಗೆ ಇಲ್ಲಿ ಟ್ರೈನ್ ಸ್ಟೇಷನ್ಗೆ ಡ್ರಾಪ್ ಮಾಡಿದ್ದಾರೆ. ಇಲ್ಲಿಂದ ನಾನು ಟ್ರೈನ್ ತೊಗೊಂಡು ನಾನು ಸ್ಟಾಕ್ಹೋಮ್ ಸಿಟಿಗೆ ಹೋಗಬೇಕು. ಆಲ್ಮೋಸ್ಟ್ 1 ಅವರ್ ಜರ್ನಿ ಇದೆ. ಸ್ಟಾಕ್ಹೋಮ್ ಸಿಟಿ ರೀಚ್ ಆದೆ. ಬೆಳಗ್ಗೆ ಹೊತ್ತಂತೂ ಸ್ಟಾಕ್ಹೋಮ್ ಸಿಟಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನನಗೆ ಬೇರೆ ಮೀಟಿಂಗಿಗೆ ಲೇಟ್ ಆಗ್ತಾಯಿದೆ. ನೋಡೋಣ, ಹೋಪ್ಫುಲಿ ಟೈಮ್ಗೆ ರೀಚ್ ಆಗ್ತೀನಿ. ಎಲ್ಲ ಆಫೀಸ್ಗೆ ಹೋಗೋರೆ ತುಂಬ ಜನ ಇದ್ದಾರೆ. ನೋಡಿ ಎಷ್ಟು ರಶ್ ಇದೆ ಅಂತ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಟ್ರ್ಯಾಮ್ಸ್ಗಳು ಯೂಶಲಿ ಸ್ಟಾಕ್ಹೋಮ್ ಸಿಟಿಲಿ ಸಿಕ್ಕಾಪಟ್ಟೆ ಕಾಮನ್. ಇದು ಎಲೆಕ್ಟ್ರಿಕ್ ಟ್ರ್ಯಾಮ್, ಅದು ರೋಡ್ ಮೇಲೇ ಆಪ್ರೇಟ್ ಆಗುತ್ತೆ. ವಿತಿನ್ ಸ್ಟಾಕ್ಹೋಮ್ ಸಿಟಿಲಿ ಇಂಟರ್ಲಿಂಕ್ಡ್ ಆಗಿ ಇದು ಓಡಾಡುತ್ತೆ.
ನಾನು ವರ್ಕ್ ಮಾಡೋ ಕಂಪ್ನಿ ಹೆಸರು ಸ್ಕಾನಿಯಾ. ನೀವು ಸ್ಕಾನಿಯಾ ಬಸ್ಸಸ್, ಟ್ರಕ್ಸ್ ಇದೆಲ್ಲ ನೋಡಿರ್ಬೋದು. ಇದ್ರದ್ದು ಮೇನ್ ಹೆಡ್ ಕ್ವಾರ್ಟರ್ಸ್ ಇರೋದು ಸ್ವೀಡನಲ್ಲಿ. ಇದೊಂದು Swedish ಕಂಪನಿ. ಬಟ್ ಇವತ್ತು ನಾನು ಆಫ್ ಸೈಟ್ಗೆ ಅಂತ ಒಂದು ಕನ್ಸಲ್ಟೆಂಟ್ ಕಂಪ್ನಿಗೆ ಬಂದಿದ್ದೀನಿ.
ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ರಿಸೆಪ್ಷನ್ ಇರುತ್ತೆ. ಅಲ್ಲಿ ಈ ಥರ ನಾವು ರಿಜಿಸ್ಟರ್ ಮಾಡ್ಕೋಬೇಕು. ನಮ್ಮದು ಯಾವ ಕಂಪ್ನಿ ಇರುತ್ತಲ್ಲ, ಆ ಕಂಪ್ನಿನ ರಿಜಿಸ್ಟರ್ ಮಾಡಿಕೊಂಡ್ರೆ ನಮಗೊಂದು QR code ಸಿಗುತ್ತೆ. ಈ QR ಕೋಡಿಂದ ನಾವು ಇಲ್ಲಿ ಎಂಟರ್ ಆಗಬೇಕು. ಒಂಥರ ಅದು ಆಕ್ಸೆಸ್ ಕಾರ್ಡ್ ಇದ್ದಂಗೆ ನಮಗೆ. ಈ ಕಂಪ್ನಿಗೆ ನಾವು ಬಂದಿರೋದು ಇವತ್ತು ನೆಟ್ಲೈಟ್ ಅಂತ. ತುಂಬ ವೈಡ್ ಆಗಿದೆ ಮತ್ತು ಇದನ್ನು ರೆಂಟ್ ಔಟ್ ಕೂಡ ಮಾಡ್ಬೋದಂತೆ. ಸಪೋಸ್ ಏನಾದರೂ ವರ್ಕ್ ಫ್ರಮ್ ಹೋಮ್ ಮಾಡಿ ಬೇಜಾರಾದರೆ ನಮಗೆ ಬೇಕಾದರೆ ಪ್ರೈವೇಟ್ ಆಫೀಸ್ ರೂಮ್ಸ್ನ ಇಲ್ಲಿ ರೆಂಟ್ ಔಟ್ ಮಾಡ್ಬೋದಂತೆ. ಇಲ್ಲಿ ಓಪನ್ ಸ್ಪೇಸಲ್ಲಿ ಎಲ್ಲ ಕೂತಿದಾರಲ್ಲ, ಅವರೆಲ್ಲ ಅವೈಲಬಲ್ ಎಂಪ್ಲಾಯೀಸ್ ಅಂತೆ. ಕಂಪ್ನೀಸ್ ಬೇಕಾದರೆ ಇವ್ರನ್ನ ಇಂಟರ್ವ್ಯೂ ಮಾಡಿ ಅವ್ರನ್ನ ಹೈಯರ್ ಮಾಡ್ಬೋದು. ಎವ್ರಿ ಮೀಟಿಂಗ್ ರೂಮ್ ಈಚ್ ಕಡೆ ಈ ಥರ ಒಂದು ಸ್ಕ್ರೀನ್ ಇರುತ್ತೆ. ಇಲ್ಲಿ ಅವೈಲಬಿಲಿಟೀಸ್ನೆಲ್ಲ ತೋರಿಸುತ್ತೆ. You can see ಇಲ್ಲಿ ಗ್ರೀನ್ ಇದೆಯಲ್ಲ, ಗ್ರೀನ್ ಇರೋದೆಲ್ಲ ಅವೈಲಬಲ್ ಇದೆ ಆ್ಯಂಡ್ ರೆಡ್ ಇರೋದೆಲ್ಲ ಬುಕ್ಕಿಂಗ್ ಆಗೋಗಿದೆ. ಸೊ ನಮಗೇನಾದರೂ ಈ ಪರ್ಟಿಕ್ಯುಲರ್ ಟೈಮ್ಗೆ ಈ ಮೀಟಿಂಗ್ ರೂಮ್ ಬೇಕು ಅಂತ ಅಂದರೆ ನಾವು ಈಚೆ ಬಂದು ಈ ಮಾನಿಟರಲ್ಲಿ we can just book and enter the room.
ಹಾಗೆ ಮೀಟಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಒಂದು ಕಾಫಿ ಬ್ರೇಕ್ ತೊಗೊಂಡ್ವಿ. ನಮ್ಮದು ಯೂಶುವಲ್ ವರ್ಕ್ ಅವರ್ಸ್ ಬಂದು 8 ಅವರ್ಸ್ ಇರುತ್ತೆ, but in between frequent breaks ತೊಗೊಬೋದು.
ಇದನ್ನು ಸೋಷಿಯಲ್ ಗಾರ್ಡನ್ ಅಂತ ಹೇಳ್ತಾರಂತೆ. ಎಲ್ಲರೂ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಕಾಫಿ ಬ್ರೇಕ್ ತೊಗೊಂಡು ಚಿಟ್ ಚಾಟ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡೋಕ್ಕೆ ಇಲ್ಲಿ ಬರ್ತಾರೆ ಯೂಶಲಿ. ಇಲ್ಲಿ ವ್ಯೂ ನೋಡಿ ಸಖತ್ತಾಗಿದೆ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ನನಗೆ ಸ್ವಲ್ಪ ಹೈಟ್ಸ್ ಅಂದರೆ ಭಯ, ಅದಕ್ಕೆ ನನಗೊಂಥರ ತಲೆ ತಿರುಗ್ತಿದೆ. ನನಗೆ ಈ ಸ್ಪೇಸ್ ಅಂತೂ ತುಂಬ ಇಷ್ಟ ಆಯಿತು. ಬೇಬಿ ಯೂನಿಕಾರ್ನ್ ಅಂತ ಇದ್ರ ಹೆಸರು. ಇಲ್ಲಿ ನಾವು ನಮ್ಮ ಮಕ್ಕಳನ್ನ ಕರ್ಕೊಂಬರ್ಬೋದಂತೆ. ಸಪೋಸ್ ಏನಾದರೂ ನಮ್ಮ ಮಕ್ಕಳಿಗೆ ಡೇ ಕೇರ್ ರಜಾ ಇದ್ದು ನಮಗೆ ಇಂಪಾರ್ಟೆಂಟ್ ವರ್ಕ್ ಇದೆ, ಮೀಟಿಂಗ್ಸ್ ಅಟೆಂಡ್ ಮಾಡಲೇಬೇಕು ಅಂತ ಇದ್ದರೆ ಆಫೀಸ್ ಸ್ಪೇಸ್ಗೆ ನಾವು ಮಕ್ಕಳನ್ನ ಕರ್ಕೊಂಬರ್ಬೋದು. ಸೊ ಇಲ್ಲಿ ವೆರೈಟಿ ಆಫ್ ಟಾಯ್ಸ್ ಕೂಡ ಇಟ್ಟಿದ್ದಾರೆ, ಮಕ್ಕಳಿಗೆ ಬೋರ್ ಆಗಬಾರ್ದು ಅಂತ. I think ಇದೊಂದು ಒಳ್ಳೆ ಐಡಿಯಾ. ಈವನ್ ಮಕ್ಳಿಗೂ ಸ್ವಲ್ಪ ಎಂಗೇಜ್ಡ್ ಆಗಿರ್ತಾರೆ ಆ್ಯಂಡ್ ನಾವು ನಮ್ಮ ಆಫೀಸ್ ಕೆಲಸನ ಮುಗಿಸ್ಕೊಬೋದು.
ಸ್ವೀಡನ್ನಲ್ಲಿ ಲಂಚ್ ತುಂಬ ಬೇಗ ತಿಂತಾರೆ. ಆಲ್ಮೋಸ್ಟ್ ಅರೌಂಡ್ 11 to 12 ಲಂಚ್ನ ಮುಗಿಸ್ಕೊಳ್ತಾರೆ. ನಾವು ಲಂಚ್ಗೆ ಅಂತ ಈ ಬ್ಯೂಟಿಫುಲ್ ರೆಸ್ಟೋರೆಂಟ್ಗೆ ಬಂದಿದ್ವಿ. ನನಗಂತೂ ಆ್ಯಂಬಿಯನ್ಸ್ ಆ್ಯಂಡ್ ಫುಡ್ ತುಂಬ ಇಷ್ಟ ಆಯಿತು. ಮೇಯ್ನ್ಲಿ ವೆಜಿಟೇರಿಯನ್ ಆಪ್ಷನ್ಸ್ ತುಂಬ ಚೆನ್ನಾಗಿತ್ತು. ಫುಡ್ ಹೇಗಿತ್ತು ಅಂತ ನನ್ನ colleagues ಹೇಳ್ತಾರೆ, ಕೇಳಿ.
So how was the food?
Usually winter or rainy ಸೀಸನಲ್ಲಿ ಈಚೆ ಹೋಗಿ ಬಂದರೆ ಶೂಸ್ ತುಂಬಾ ಗಲೀಜಾಗುತ್ತೆ. ಸೊ ಈ ಥರ ಸೆಲ್ಫ್ ಸರ್ವಿಸ್ ಶೂ ಕ್ಲೀನರಲ್ಲಿ ಶೂಸ್ನ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು.
Decorating, so it's like
Easter decoration.
Yeah,
And if that document evolves and changes over time.
Ooh, <laughs> lot of candies.
Yeah. I think today's gonna be a cheat day for us. Yeah.
ಇದನ್ನು Fika ಅಂತ ಹೇಳ್ತಾರೆ. ಇದೊಂದು famous Swedish custom. Usually colleagues ಜೊತೆ ಕಾಫಿ ಆ್ಯಂಡ್ ಕೇಕ್ ತಿಂತ ಸೋಷಲೈಸ್ ಮಾಡೋದು ಇದರ ಇಂಪಾರ್ಟೆನ್ಸ್. ವರ್ಕ್ ಮುಗಿಸ್ಕೊಂಡು after work ಗೆ ಅಂತ ಒಂದು ಮೆಕ್ಸಿಕನ್ ರೆಸ್ಟೋರೆಂಟ್ಗೆ ಹೋದ್ವಿ. Swedes usually work life ಬ್ಯಾಲೆನ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ನಮಗೆ ಒನ್ಸ್ ಇನ್ ಅ ಮಂತ್ ಈ ಥರ ಟೀಮ್ ಬಾಂಡಿಂಗ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೀವಿ.
Yeah, say that Spanish. Yes, exactly.
In Spanish.
Yeah.
Esto es michelada.
And what you do as well.
Yeah, esto es michelada. It's a drink with, I mean, tomato juice, spices, and beer, basically. And I think it should have chile in it as well if it's Mexican.
Wow.
Sí, es mexicano.
Thank you.
Mexicano, güey.
Brian in Vehicle Engineering is from Colombia.
Okay.
Spanish.
That's really good.
And he's also trying to learn Swedish.
Little bit chili there. Feel like Indian masala soda.
<laughs> Okay.
So ಇದಾಗಿತ್ತು ನನ್ನ ಆಫೀಸ್ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ.
Like ಮಾಡಿ.
Subscribe ಮಾಡಿ. Share ಮಾಡಿ. Just do it.
Good luck,
Good luck.
Thank you so much.
Sneha Parva.
In audio.